ಸಿಡಿಪಿಒ ಕಚೇರಿಯನ್ನ ಸ್ತ್ರೀ ಶಕ್ತಿ ಭವನಕ್ಕೆ ಸ್ಥಳಾಂತರಿಸುವಂತೆ ಅಂಬೇಡ್ಕರ್ ದಲಿತ ಸೇನೆ ಒತ್ತಾಯ. ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯನ್ನ ನಗರದ ಸುಕಾಲಪೇಟೆ ರಸ್ತೆಯಲ್ಲಿರುವ ಶ್ರೀ ಶಕ್ತಿ ಭವನಕ್ಕೆ ಸ್ಥಳಾಂತರಿಸುವ ಕುರಿತು ಅಂಬೇಡ್ಕರ್ ದಲಿತ ಸೇನೆ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿತು. ಸ್ತ್ರೀ ಶಕ್ತಿ ಭವನಕ್ಕಾಗಿ ಸುಕಾಲಪೇಟೆಯಲ್ಲಿ ನಿರ್ಮಾಣವಾಗಿ ಎರಡರಿಂದ ಮೂರು ವರ್ಷಗಳು ಕಳೆದು ಹೋಗಿದೆ. ಇದನ್ನು ಯಾರು ಬಳಕೆ ಮಾಡುತ್ತಿಲ್ಲ. ಇಂದು ಈ ಕಟ್ಟಡ ಪಾಳು ಬಿದ್ದ ಸ್ಥಿತಿಯಲ್ಲಿ ಬಂದು ನಿಂತಿದೆ. ಇಲ್ಲಿ ಅಕ್ರಮ ಚಟುವಟಿಕೆಗಳು ಗದರಿಗೆದಿವೆ. ಈ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ದಲಿತ ಸೇನೆಯು ಈ ಕಟ್ಟಡವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಬಳಕೆ ಮಾಡಿಕೊಳ್ಳಬೇಕು ಎಂದು ಒತ್ತಾಯಿಸಿದೆ. ಸಿಡಿಪಿಒ ಕಚೇರಿಯನ್ನ ಸ್ಥಳಾಂತರ ಮಾಡುವುದರಿಂದ ಸಾರ್ವಜನಿಕರಿಗೆ, ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೋಗಿ ಬರಲು ಅನುಕೂಲವಾಗುವುದರ ಜೊತೆಯಲ್ಲಿ ಪ್ರತಿ ತಿಂಗಳು ಕಟ್ಟುವ ಬಾಡಿಗೆ ಮೊತ್ತವನ್ನ ಸಹಿತ ಉಳಿಸಬಹುದಾಗಿದೆ. ಅಲ್ಲದೆ ಈ ಕಟ್ಟಡ ಶಿಥಿಲಗೊಳ್ಳುವುದನ್ನು ತಡೆಯಲು ಸಾಧ್ಯವಾಗುತ್ತದೆ. ಈ ಮನವಿಯನ್ನ ಸಾರ್ವಜನಿಕರು ಮತ್ತು ಇನ್ನಿತರ ಸಂಘಟನೆಗಳ ಅಭಿಪ್ರಾಯವನ್ನ ಪಡೆದುಕೊಂಡು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ವಿರೂಪಾಕ್ಷಿ ಅ, ಸಾಸಲಮರಿ ಕ್ಯಾಂಪ್, ಮಲ್ಲಯ್ಯ ನಾಯಕ್ ಹರೆಟನೂರು, ಅ, ಚನ್ನಪ್ಪ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
Lakshmi Hebbalkar ಅವರು, ಮಾನ್ಯ ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಆಯುಕ್ತರು, ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆ, ಬೆಂಗಳೂರು. ಮಾನ್ಯ ತಹಸೀಲ್ದಾರ್, ಸಿಂಧನೂರು, ಜಿಲ್ಲಾ ರಾಯಚೂರು ಇವರ ಮುಖಾಂತರವಾಗಿ ಸನ್ಮಾನ್ಯರುಗಳಿಗೆ ಮನವಿ ಪತ್ರ. ವಿಷಯ: ರಾಯಚೂರು ಜಿಲ್ಲೆ ಸಿಂಧನೂರು ನಗರದ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿ ಡಿ ಪಿ ಒ ಕಚೇರಿಯನ್ನು ನಗರದ ಸುಕಲ್ಪೇಟೆ ರಸ್ತೆಯಲ್ಲಿರುವ ಶ್ರೀ ಶಕ್ತಿ ಭವನಕ್ಕೆ ಸ್ಥಳಾಂತರಿಸುವ ಕುರಿತು ಮನವಿ. ರಾಯಚೂರು ಜಿಲ್ಲೆ ಸಿಂಧನೂರು ನಗರದಲ್ಲಿ ಸರ್ಕಾರ ಸರ್ಕಾರಿ ಕಟ್ಟಡಗಳು ನಿರ್ಮಾಣವಾಗುತ್ತಿದೆ. ಆದರೆ ಅವುಗಳನ್ನು ಯಾವುದೇ ಇಲಾಖೆಯವರು ಬಳಕೆ ಮಾಡುತ್ತಿಲ್ಲ. ಯಾವ ಉದ್ದೇಶಕ್ಕಾಗಿ ಇಂತಹ ಕಟ್ಟಡಗಳನ್ನು ನಿರ್ಮಾಣವಾಗಿದೆ ಅದು ಈಡೇರದೆ ಇದು ಪಾಳು ಬಿದ್ದು ಕಟ್ಟಡವಾಗಿ ಜೂಜುಕೋರರಿಗೆ, ಖದೀಮರಿಗೆ, ಇನ್ನಿತರರಿಗೆ ಅನುಕೂಲವಾಗುವುದು. ಅಲ್ಲದೆ ಈ ಕಟ್ಟಡಗಳು ಸುತ್ತೋಲೆ ಸುತ್ತೋಲೆ ಜಂಗಲ್ ಬೆಳೆದು ದೇವ ದೇವದ ಮಾಲ್ ದೇವದ ಮಾಲ್ ಆಗಿರುತ್ತೆ. ಇಂತಹದೇ ಒಂದು ಉತ್ತಮವಾದ ಕಟ್ಟಡ ಶ್ರೀ ಶಕ್ತಿ ಭವನ ಭವನಕ್ಕಾಗಿ ಸುಕಲ್ಪೇಟೆಯಲ್ಲಿ ನಿರ್ಮಾಣವಾಗಿ ಎರಡು ಮೂರು ವರ್ಷಗಳ ಕಳೆದು ಹೋಗಿದ್ದು, ಇದನ್ನು ಯಾರೇ ಯಾರೂ ಬಳಕೆ ಮಾಡು ಮಾಡುವಂತಿಲ್ಲ. ಇದು ಈ ಕಟ್ಟಡ ಪಾಳು ಬಿದ್ದು ಸ್ಥಿತಿಯಲ್ಲಿ ಬಂದು ನಿಂತಿದೆ. ಇದಕ್ಕ ಇದಕ್ಕಾಗಿ ಕೋಟ್ಯಾಂತರ ರೂಪಾಯಿ ಮೊತ್ತ ಖರ್ಚವನ್ನು ಖರ್ಚು ಮಾಡಲಾಗಿದೆ ಎಂಬುದು ಬೇರೆ ಹೇಳಬೇಕಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ದಲಿತ ಸೇನೆ ರಿ ತಾಲೂಕು ಸಮಿತಿ ಸಿಂಧನೂರು ವತಿಯಿಂದ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಮತ್ತು ಅಗತ್ಯದ ಕ್ರಮಕ್ಕಾಗಿ ಸಲ್ಲಿಸುವ ಮನವಿ ಪತ್ರವೇನೆಂದರೆ.